ಗಜಲ್ ಕಮ್ಮಟಗಳು, ಗಜಲ್ ಗೋಷ್ಠಿಗಳು ನಡೀತಾ ಇವೆ. ಇಂತಹ ಒಂದು ಆ ಸಂದರ್ಭದಲ್ಲಿ ನಾನು ಕೂಡ ಹಲವಾರು ಗಜಲ್ ಗೋಷ್ಠಿ, ಗಜಲ್ ವಿಚಾರ ಸಂಕಿರಣದಲ್ಲೂ ಕೂಡ ನಾನು ಉಪನ್ಯಾಸಗಳನ್ನ ಮಾಡಿದ್ದೀನಿ. ಗಜಲ್ನ ಒಂದು ಪ್ರಾತಿನಿಧಿಕ ಕವನ ಸಂಕಲನಗಳು, ಗಜಲ್ ಸಂಕಲನಗಳು ಕೂಡ ಆ, ಬಂದಿವೆ. ಈ ಬೆಂಗಳೂರಿನಲ್ಲಿ ಕೂಡ ಗಜಲ್ ಧಾರೆ ಅಂತಕ್ಕಂತಹ ಒಂದು ಗಜಲ್ ಆ, ಪ್ರಾತಿನಿಧಿಕ ಸಂಕಲನ ಬಿಡುಗಡೆ ಆಯ್ತು. ಆ ಸಂದರ್ಭದಲ್ಲಿ ನಾನು ಬಂದಿದ್ದೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಆ ಗಜಲ್ ಸಂಕಲನವನ್ನ ಬಿಡುಗಡೆ ಮಾಡಿದ್ರು. ಪ್ರಧಾನ ಸಂಪಾದಕರಾಗಿ ಆ ಮಹಿಪಾಲ್ ರೆಡ್ಡಿ ಮುನ್ನೂರ್ ಅಂತ ಹೇಳಿ ಪ್ರಧಾನ ಸಂಪಾದಕರಾಗಿ ಆ ಕೆಲಸವನ್ನ ಮಾಡಿದ್ರು. ನಾನು ಆ ಗಜಲ್ನ ಕೃತಿಯನ್ನ ನಾನು ಪರಿಚಯ ಮಾಡಿಸ್ಕೊಡುವಂತ ಕೆಲಸ ನನಗಿತ್ತು, ನಾನು ಬಂದಿದ್ದೆ. ಆ ಮತ್ತೆ ಈ ಒಂದು ಆ ಗಜಲ್ ಅಂತಕ್ಕಂಥದ್ದು ಈಗ ಸಾಕ ಈ ಮುಕ್ತಾಯಕ್ಕನಿಂದ ಹಿಡಿದು, ಅಲ್ಲ ಗಿರಿರಾಜ್ ಅವರಿಂದ ಹಿಡಿದು, ಆ ಸಾಲಿ ಅವರಿಂದ ಹಿಡಿದು ಬಹಳಷ್ಟು ಜನ, ಅವರು ಒಬ್ಬರಲ್ಲ ಇಬ್ಬರಲ್ಲ, ಬಹಳಷ್ಟು ಜನ ಇವತ್ತು ಗಜಲ್ಗಳನ್ನ ಬರಿತಾ ಇದ್ದಾರೆ. ಆ
ಹ್ಮ್.
ಆ ಗಜಲ್ ಬಗ್ಗೆ ಹೇಳ್ತಾ ಹೋದ್ರೆ ಬಹಳಷ್ಟು ಸಮಯ ಬೇಕಾಗುತ್ತೆ ಸವಿ.
ನಿಜವಾಗ್ಲೂ ಅದು ನಿಮ್ಮ ಹೇಳ್ತಾ ಇದ್ರೆ ಗಜಲ್ನ ಒಂದು ಮಹತ್ವ ಅರ್ಥವಾಗುತ್ತೆ. ನನ್ನ ಕೈಲಿ ಒಂದು ಪುಸ್ತಕ ಇದೆ. ಈ ಪುಸ್ತಕ ಆ, ಬಹುಶಃ ಎಲ್ಲ ಒಬ್ಬ ಸರಳ ಸಾಹಿತ್ಯದ ಒಂದು ಕ್ರಾಂತಿಯನ್ನ ಸಾಹಿತ್ಯ ಮಟ್ಟದಲ್ಲಿ ಹುಟ್ಟಾಕಿದಂತಹ ಬಸವಣ್ಣವರ ಕಾಲದಿಂದ ಹಿಡಿದು ಶರಣರ ಕೊಡುಗೆ ನಮ್ಮ ಸಮಾಜಕ್ಕೆ ಅಪಾರವಾದದ್ದು. ಈ ಪುಸ್ತಕದ ಹಿನ್ನೆಲೆ ಕಲ್ಯಾಣ ಕದಳಿ ಸ್ವರ್ಣ ಸಂಚಿಕೆ, ಇದ್ರ ಬಗ್ಗೆ ಏನ್ ಹೇಳ್ತೀವಿ? ಹಾಗೆ ತಾವು ಆ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದ್ದೀರಿ ಅಂತ ಕೂಡ ಕೇಳ್ಪಟ್ಟಿದೀವಿ, ಅದ್ರ ಬಗ್ಗೆ ತಿಳಿಸಿ.
ಇದು ಶರಣ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಕದಳಿ ಮಹಿಳಾ ವೇದಿಕೆ ಅಂತ ಹೇಳಿ, ಈ ಒಂದು ಕದಳಿ ಮಹಿಳಾ ವೇದಿಕೆ ಪ್ರಾರಂಭ ಆಗ್ಬೇಕಾದ್ರೆ ಆ ರಾಜ್ಯದ ಆ ಶರಣ ಸಾಹಿತ್ಯ ಪರಿಷತ್ತಿನ ಆಗಿನ ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ಗೋರು ಚನ್ನಬಸಪ್ಪ ಅವರು ಆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಈ ಒಂದು ಶರಣ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಕದಳಿ ಮಹಿಳಾ ವೇದಿಕೆಯನ್ನ ಸ್ಥಾಪನೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಸಭೆಯನ್ನ ಕರೆದಾಗ ಈ ಒಂದು ಜಿಲ್ಲಾ ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷರನ್ನಾಗಿ ಕೊಪ್ಪಳದ ಪ್ರತಿಷ್ಠಿತ ಮನೆತನದ ಬಳ್ಳೊಳ್ಳಿ ಮನೆತನದ ಆ ನಿರ್ಮಲಾ ವಿಶ್ವನಾಥ್ ಬಳ್ಳೊಳ್ಳಿ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆ ಸಂದರ್ಭದಲ್ಲಿ ನನ್ನನ್ನ ಜಿಲ್ಲೆಯ ಕಾರ್ಯದರ್ಶಿಯನ್ನಾಗಿ ಮಾಡಿದ್ರು. ಇಂತಹ ಒಂದು ಅವರು ಅಧ್ಯಕ್ಷರಾಗಿದ್ದಾಗ, ನಾನು ಕಾರ್ಯದರ್ಶಿಯಾಗಿದ್ದಾಗ ಬಹಳಷ್ಟು ಜನ ಮಹಿಳೆಯರೆಲ್ಲ ಸೇರ್ಕೊಂಡು ಈ ಒಂದು ಕದಳಿ ಮಹಿಳಾ ವೇದಿಕೆ ಮೂಲಕವಾಗಿ ಶರಣರ ಜೀವನ, ಅವರ ನುಡಿಗಳು, ಅವರ ತತ್ವಗಳು, ಅವರ ಆದರ್ಶ, ಅವರ ಬದುಕು ಅವನ್ನೆಲ್ಲವನ್ನ ನಾವು ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನ ಮಾಡಿದ್ವಿ. ಆ ಆಗ ಎರಡ್ ಸಾವಿರದ ಹದಿನಾಲ್ಕನೇ ಆ ಇಸ್ವಿಯಲ್ಲಿ ಈ ಒಂದು ಶರಣ ಸಾಹಿತ್ಯ ಪರಿಷತ್ನ ಅಡಿಯಲ್ಲಿ ಕದಳಿ ಮಹಿಳಾ ವೇದಿಕೆಯಿಂದ ನಾವು ಒಂದು ಮಹಿಳಾ ರಾಜ್ಯ ಮಟ್ಟದ ಮಹಿಳಾ ಸಮಾವೇಶವನ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಆ, ಈ ಒಂದು ಸ್ಮರಣ ಸಂಚಿಕೆಯನ್ನ ನಾವು ಹೊರತಂದ್ವಿ. ಆ, ಅದಕ್ಕೆ ನಾನು ಪ್ರಧಾನ ಸಂಪಾದಕಳಾಗಿ ನಾ ಈ ಒಂದು ಕೆಲಸವನ್ನ ಮಾಡಿದೆ. ಇಂತಹ ಒಂದು ಕದಳಿ ವೇದಿಕೆಯ ಅಡಿಯಲ್ಲಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ನನಗೆ ಕೊಪ್ಪಳದ ಸಾವಿತ್ರಿ ಮುಜುಮ್ದಾರ್ ಅವರಾಗಿರ್ಬಹುದು, ಮತ್ತೆ ಆ ಈ ಒಂದು ಸೌಮ್ಯ ಆಗಿರ್ಬಹುದು, ಆಮೇಲೆ ಆ, ಶಿಲ್ಪಾ ಆಗಿರ್ಬಹುದು, ಶ್ವೇತಾ ಆಗಿರ್ಬಹುದು, ಮತ್ತೆ ರತ್ನ ಪಾಟೀಲ್ ಆಗಿರ್ಬಹುದು, ಆ, ಆ, ಹೀಗೆ ಹಲವಾರು ಜನ ಮಹಿಳೆಯರು, ಒಬ್ರು ಇಬ್ರು ಅಂತ ಬಹಳಷ್ಟು ಜನ ಇದ್ದಾರೆ.
ಹಾ ಹಾ. ನೀವೆಲ್ಲ ಸೇರಿ ಒಂದು ಒಳ್ಳೆ ಇದನ್ನ ಕಟ್ಟಿದ್ದೀರಾ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಅವರೆಲ್ಲರನ್ನ ಹೆಸರು ಹೇಳೋದಕ್ಕಾಗಿಲ್ಲ. ಆ ಇಂತಹ ಎಲ್ಲ ಮಹಿಳೆಯರು ನಮ್ಮ ಜೊತೆಗಿರ್ತಾರೆ.
ಹಾ ಹಾ.
ನಾವು ಈ ಒಂದು ಆ, ಮಹಿಳಾ ಒಂದು ಸಂಘವನ್ನ ನಾವು ಆ, ಬೆಳೆಸೋಣ, ಜನರಿಗೆ ನಾವು ಈ ಶರಣ ಸಾಹಿತ್ಯ ಪರಿಷತ್ತಿನ ವಿಚಾರಗಳನ್ನು ತಿಳಿಸೋಣ ಅನ್ನುವಂತಹ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ.
ಕೆಲಸ ಮಾಡ್ತಿದ್ದೀರಿ. ಒಂದು ವಿಡಿಯೋ ತುಣುಕಿದೆ, ಆ ವಿಡಿಯೋ ತುಣುಕನ್ನ ತೋರಿಸ್ತೀವಿ. ಅದೇನು ಅಂತ ನಿಮ್ಮಿಂದನೇ ತಿಳಿಯೋ ಆಸೆ. ನೋಡೋಣ ಆ ವಿಡಿಯೋನ.
ಹಾ ಹಾ ಸರ್.
ಈ ಒಂದು ವಿಶೇಷವಾದಂತಹ ವಿಡಿಯೋ, ಆ ನೀವು ನಾನಾಗ್ಲೇ ಹೇಳ್ದಾಗೆ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ತಾವು ಬಹಳಷ್ಟು ಸಣ್ಣ ವಯಸ್ಸಿನಿಂದ ಎಲ್ಲರಿಗಾಗಿ ಒಂದು ಸಮಯವನ್ನ ಕಳೆದಂಥವ್ರು. ಹೇಳಿ, ಇದು ಎಲ್ಲಿ ಯಾವ ಮಕ್ಕಳ ಜೊತೆ ಸಮಯ ಕಳೆದಿದ್ದು?
ಹಾ, ಇದು ತರಗತಿಯಲ್ಲಿ ನಾನು ಆ, ಈ ಒಂದು ತಂತ್ರಜ್ಞಾನವನ್ನ ಉಪಯೋಗಿಸಿಕೊಂಡು ಮಕ್ಕಳಿಗೆ ಆ, ಪಾಠ ಮಾಡಿರ್ತಕ್ಕಂತಹ ಒಂದು ವಿಡಿಯೋ ಇದು.
ಹಾ ಹಾ.
ಎಂಟನೇ ತರಗತಿ ಮಕ್ಕಳು ಮಿರ್ಚ್ ಮಸಾಲ ಅಂತಕ್ಕಂತಹ ಪಾಠವನ್ನ, ಅದು ಕತೆ, ಆ ಕಥೆಯನ್ನ ನಾನು ಈ ಒಂದು ವಿಡಿಯೋ ಮೂಲಕವಾಗಿ ನಾನು ಅವ್ರಿಗೆ ತಿಳಿಸ್ತಾ ಪಾಠ ಮಾಡ್ತಾ ಇದ್ದೀನಿ. ಹೀಗೆ ಹೇಳ್ತಾ ಇದ್ರೆ ಮಕ್ಕಳಿಗೆ ಖುಷಿ ಆಗುತ್ತೆ, ಕಲಿಕೆಯಲ್ಲಿ ಅವ್ರಿಗೆ ಒಂದು ಇಂಟ್ರೆಸ್ಟ್ ಬರುತ್ತೆ ಅಂತ ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಶಾಲೆ ಬಹಳ ದೊಡ್ಡದಾಗಿರ್ತಕ್ಕಂಥ, ವಿಶಾಲವಾಗಿರ್ತಕ್ಕಂಥ, ಹಲವಾರು ಸೌಲಭ್ಯಗಳನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಶಾಲೆ.
ಹಾ ಹಾ.
ಈ ಶಾಲೆಯ ಮಕ್ಕಳು ಕೂಡ ಹಲವಾರು ಆ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಕ್ರೀಡಾ ಒಂದು ಇದರಲ್ಲಿ ರಾಜ್ಯ ಮಟ್ಟದ ವರೆಗೂ ಕೂಡ ಕೆಲಸವನ್ನ, ಆ, ವಿಜಯವನ್ನ ಸಾಧಿಸಿದ್ದಾರೆ. ಹ್ಮ್.
ನೋಡಿ, ಈ ಒಂದು ವಿಡಿಯೋದಲ್ಲಿ ಕೂಡ ಆ, ತಾವು ವಿದ್ಯಾರ್ಥಿನಿಯರಿಗೆ ಕೂಡ ವಿಶೇಷವಾಗಿ ಬೆನ್ನೆಲುಬಾಗಿ ಬಲವಾಗಿ ಒಂದು ಅವರ ಶಕ್ತಿಯಾಗಿ ನಿಂತಿದ್ದೀರಿ. ಇದ್ರ ಬಗ್ಗೆ ಹೇಳಿ.
ಈಕೆ ವಾಸಂತಿ ಅಂತ ಹೇಳಿ ನಮ್ಮ ಶಾಲೆಯಲ್ಲಿ ಆ, ನನ್ನ ವಿದ್ಯಾರ್ಥಿ ಆ, ವಿದ್ಯಾರ್ಥಿನಿ.
ಹಾ ಹಾ.
ಈಕೆ ಈಗ ಪಶ್ಚಿಮ ಬಂಗಾಳದಲ್ಲಿ ಆ, ಇದ್ದಾಳೆ. ಆ, ಈಕೆ ಸಶಸ್ತ್ರ ಆ, ಬಲದಲ್ಲಿ ಈಕೆ ಕೆಲಸವನ್ನ ಮಾಡ್ತಾ ಇದ್ದಾಳೆ.
ಹ್ಮ್ ಹ್ಮ್.
ಒಬ್ಬ ಹೆಣ್ಮಗಳಾಗಿ ಇಂತಹ ಒಂದು ಹುದ್ದೆಯಲ್ಲಿ ಕೂಡ ಆಕೆ ಧೈರ್ಯದಿಂದ, ಸಾಹಸದಿಂದ ಕೆಲಸವನ್ನ ನಿರ್ವಹಿಸ್ತಾಳಲ್ಲ ಅಂತ ಅನ್ನೋದು ಕೂಡ ಹೆಮ್ಮೆ. ಕಿನ್ನಾಳ್ ಗ್ರಾಮದ
ಅದ್ರಲ್ಲಿ ಏನು ಆಶ್ಚರ್ಯ ಇಲ್ಲ, ಯಾಕಂದ್ರೆ ನಿಮ್ಮಂತ ಶಿಕ್ಷಕರಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಆ, ರಾಜ್ಯಾದ್ಯಂತ ಉನ್ನತ ಸ್ಥಾನಗಳನ್ನ ಬಹಳಷ್ಟು ನಿಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಡ್ಕೊಂಡಿದ್ದಾರೆ, ಕೆಲಸವನ್ನ ಮಾಡ್ತಿದ್ದಾರೆ.
ಪಡ್ಕೊಂಡಿದ್ದಾರೆ, ಕತೆಗಾರರಾಗಿದ್ದಾರೆ, ಆಮೇಲೆ ಶಿಕ್ಷಕರಾಗಿದ್ದಾರೆ, ಕವಿಗಳಾಗಿದ್ದಾರೆ.
ಹಾ ಹಾ.
ಅದರಲ್ಲಿ ಇಸ್ಮಾಯಿಲ್ ತಳ್ಕಲ್ ಅಂತ ಹೇಳಿ ರಾಜ್ಯ ಮಟ್ಟದಲ್ಲಿ ಉತ್ತಮ ಕ- ಕತೆಗಾರ, ಹಲವಾರು ಬಹುಮಾನಗಳನ್ನು ಕೂಡ ಪಡೆದಿದ್ದಾನೆ.
ಹಾ ಹಾ.
ಆ ಇಂತಹ ವಿದ್ಯಾರ್ಥಿಗಳು ನನಗಿದಾರಲ್ಲ ಅಂತ ಅನ್ನೋದು ಕೂಡ ನನಗೆ ಹೆಮ್ಮೆ. ವಿದ್ಯಾರ್ಥಿಗಳಿಂದ ನಾ ವಿದ್ಯಾರ್ಥಿಗಳಿಗೆ ನಾನು ಎಷ್ಟು ಕಲಿಸಿದ್ದೇನೋ ಏನೋ, ಅವರಿಂದನೂ ಕೂಡ ನಾನು ಬಹಳಷ್ಟು ಕಲ್ತಿದ್ದೇನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ನಂತರದಲ್ಲಿ ಆ, ನನ್ನ ಕವಿತೆಗಳು ಪಠ್ಯ ಕೂಡ ಆಗಿವೆ.
ಆ ಮೂರನೇ ತರಗತಿಗೆ ಪಠ್ಯವಾಗಿದೆ ಹಾಗೂ ವಿಶ್ವವಿದ್ಯಾನಿಲಯದ ಬಿ ಎ ಬಿ ಕಾಮ್ ಪದವಿಯಲ್ಲೂ ಕೂಡ ಬಳಸಲಾಗಿದೆ ಅಂತ ಕೇಳ್ಪಟ್ಟಿದ್ದೀವಿ.
ಮೂರನೇ ತರಗತಿಗೆ ಬಿ ಎ ಮತ್ತು ಬಿ ಕಾಮ್ ಶಿವಾಜಿ ವಿಶ್ವವಿದ್ಯಾಲಯ ಮತ್ತು ಅಹಲ್ಯಾಬಾಯಿ ಹೋಳ್ಕರ್ ಸೊಲ್ಲಾಪುರ ಮತ್ತು ಕೊಲ್ಲಾಪುರ ವಿಶ್ವವಿದ್ಯಾಲಯಗಳಿಗೆ ನನ್ನ ಎರಡು ಗಜಲ್ಗಳು ಕೂಡ ಪಠ್ಯ ಆಗಿವೆ. ಇದನ್ನ ಸಂಪಾದನೆ ಮಾಡಿರ್ತಕ್ಕಂಥವ್ರು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರು ಆಗಿರ್ತಕ್ಕಂಥ ಡಾಕ್ಟರ್ ಸಿದ್ದರಾಮ ಹೊನ್ಕಲ್ ಅವರು. ಇವು ನಮ್ಮ ನೂರು ಐವತ್ತು ಜನ ಕವಿ ಗಜಲ್ ಕವಿಗಳದ ನೂರು ಗಜಲ್ಗಳನ್ನ ಸೇರಿಸಿ, ಅಂದ್ರೆ ಒಬ್ಬೊಬ್ಬರು ಎರಡೆರಡು ಗಜಲ್ಗಳನ್ನ ಸೇರಿಸಿ ಗಜಲ್ ಧಾರೆ ಅಂತ ಹೇಳಿ ಒಂದು ಪುಸ್ತಕವನ್ನು ಮಾಡಿದ್ರು. ಆ ಪುಸ್ತಕ ಇವತ್ತು ಪಠ್ಯ ಆಗಿದೆ ಆ ಅಂತ ಹೇಳಿ ಹೇಳೋದಕ್ಕೂ ಕೂಡ ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಬಹಳ ಖುಷಿ ಆಗುತ್ತೆ. ಇಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದೀರಿ ಅಂತ ಹೇಳಿದ್ರೆ, ಮಾತಾಡ್ತಾ ಹೇಳಿದ್ರಿ, ಆ ಎಲ್ಲ ಸಾಧನೆಯ ಹಿಂದಿರುವಂಥ ಈ ಜ್ಯೋತಿಯ ತೈಲವಾಗಿರುವವರೇ ನಿಮ್ಮ ಕುಟುಂಬದವರು ಅಂತ ಹೇಳಿ ಅವರ ಸಹಕಾರದ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮೊಟ್ಟ ಮೊದಲು ನಾನು ನೆನ್ಪು ಮಾಡ್ಕೊಳ್ಳೋದು ಅಂತಂದ್ರೆ ಆ ನಮ್ಮ ಮನೆಯವರು, ನಮ್ಮ ಸಂಗಾತಿ.
ಹಾ
ಅವರು ನನಗೆ ಆ ಗುರುನು ಹೌದು, ಆ ಆಮೇಲೆ ಸಂಗಾತಿನೂ ಹೌದು, ಮಾರ್ಗದರ್ಶಕರು ಕೂಡ ಹೌದು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಯಾವುದೇ ಒಂದು ಸಾಹಿತ್ಯಿಕ ಬರಹ ಇರ್ಲಿ, ಆ ಅದಕ್ಕಾಗಿ ನನಗೆ ಪ್ರೇರಣೆ ನೀಡುವಂತವ್ರು, ನೀ ಇದು ಬರಿ, ಇದು ಬರಿ, ಹಿಂಗಿದೆ ನೋಡು, ಇಂಥ ಪತ್ರಿಕೆಯಲ್ಲಿ ಈ ವಿಷಯ ಬಂದಿದೆ, ಈ ಸ ಒಂದು ಲೇಖನ ಬಂದಿದೆ, ಇದನ್ನು ಓದು, ಹಿಂಗ್ ಬರಿ ಅಂತ ಹೇಳಿ ನನಗೆ ಮಾರ್ಗದರ್ಶನವನ್ನು ಮಾಡುವವರೇ ನಮ್ಮ ಮನೆಯವರು. ಆ ನನ್ನ ಹಿಂದೆ ಯಾವಾಗ್ಲೂ ಅವ್ರು ಇರ್ತಾರೆ ಅಂತ ಹೇಳಿ ನನ್ನ ಯಾವುದೇ ಒಂದು ಕಾರ್ಯಕ್ರಮಗಳಿರ್ಲಿ ನನ್ನನ್ನು ಕರ್ಕೊಂಡು ಹೋಗ್ತಾರೆ. ನನ್ಗೆ ಏನು ಗೊತ್ತಿಲ್ಲ, ಮುಂದೆ ಯಾವ ಯಾವ ಊರಿಗೆ ಹೋಗೋದು ಕೂಡ ಗೊತ್ತಾಗಂಗಿಲ್ಲ.
ಹಾ ಹಾ
ಆ ಒಬ್ಳೆ ತಿರ್ಗಾಡಿಲ್ಲ ನಾನು, ಯಾವತ್ತೂ ನನ್ ಜೊತೆಗಿರ್ತಾರೆ, ಕೈ ಹಿಡಿದು ನಡೆಸ್ತಾರ ಅಂತಂತಾರಲ್ಲ, ಹಂಗ ನನ್ನ ಕೈ ಹಿಡಿದು ನಡೆಸುವಂತವ್ರು ನಮ್ಮ ಬಾಳ ಸಂಗಾತಿ ನರೇಂದ್ರ ಪಾಟೀಲ್ ಅವರು.
ಬಹಳ ಖುಷಿ ಆಗತ್ತೆ.
ಆ ಯಾವುದೇ ಒಂದು ಪ್ರಶಸ್ತಿ ಸಮಾರಂಭ ಇರ್ಲಿ, ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ನನ್ನ ಜೊತೆಗೆ ಬರ್ತಾರ.
ಹ್ಮ್ ಹ್ಮ್
ನನ್ನ ಎಲ್ಲಾ ಸಾಹಿತ್ಯಿಕ ಒಂದು ಸಾಧನೆಗೆ ಆ ಅವರು ಪ್ರೇರಣೆ. ಮತ್ತೆ ನಮ್ಮ ಮಾವನವರು, ನಮ್ಮ ಮಾವನವರು ಕೊಪ್ಪಳದ ಹಿರಿಯ ಸಾಹಿತಿಗಳು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು.
ಹ್ಮ್ ಹ್ಮ್
ಆ ಮತ್ತೆ ಕೊಪ್ಪಳದ ನಡೆ ನಡೆದಾಡುವ ವಿಶ್ವಕೋಶ ಅಂತ ಹೇಳಿ ಕರೀತಾರ ಅವ್ರಿಗೆ.
ಹ್ಮ್ ಹ್ಮ್
ಆ ಯಾವುದೇ ಒಂದು ವಿಷಯದ ಬಗ್ಗೆ ಅವರನ್ನ ಕೇಳಿದ್ರೆ ಸಾಕಷ್ಟು ಮಾಹಿತಿಯನ್ನ ಕೊಡಬಲ್ಲಂತವ್ರು. ಮತ್ತೆ ಹಲವಾರು ಸಂಶೋಧನಾ ವಿದ್ಯಾರ್ಥಿಗಳಿಗೆ ಆ ಅವರು ಮಾರ್ಗದರ್ಶನವನ್ನ ಮಾಡ್ತಾರೆ. ಅಂತಹ ಒಂದು ಸಾಹಿತ್ಯಿಕ, ಆಗ್ಲೇ ಹೇಳಿದ್ನಲ್ಲ, ಸಾಹಿತ್ಯಿಕ ಸಿರಿಮಂತಿಕೆಯ ಒಂದು ಕುಟುಂಬ ನಮ್ದು. ಆ ನಮ್ಮ ಮೈದ್ನ ಡಾಕ್ಟರ್ ಗವಿಸಿದ್ದಪ್ಪ ಪಾಟೀಲ್, ಅವರ ಹೆಂಡತಿ ಆಗಿರ್ತಕ್ಕಂಥ ಡಾಕ್ಟರ್ ಜಯದೇವಿ ಗಾಯಕ್ವಾಡ್, ಮತ್ತೆ ನಮ್ಮ ಮೈದನ ಇನ್ನೊಬ್ಬ ಮೈದನ ಶಿವನಗೌಡ ಪಾಟೀಲ್, ಆ ಇವರೆಲ್ಲ ನನಗೆ ಬಹಳಷ್ಟು ಸ್ಕೋಪ್ ಕೊಡ್ತಾರ, ನನ್ನ ಒಂದು ಸಾಧನೆಯನ್ನು ಕಂಡು ಆ, ಖುಷಿ ಪಡ್ತಾರೆ. ಆ ಗಜಲ್ಗಳನ್ನ ಬರೀರಿ ನೀವು ಅಂತ ಹೇಳಿ ಹುರಿದುಂಬಿಸ್ತಾರೆ. ಇನ್ನು ಇನ್ನು ಹಲವಾರು ನಾನು ಕತೆಗಳನ್ನ ಬರಿಬೇಕಾಗಿದೆ, ಕಾದಂಬರಿಗಳನ್ನ ಬರಿಬೇಕಾಗಿದೆ. ಆ ನಿಟ್ಟಿನಲ್ಲಿ ನನಗೆ ಆಗ್ಲೆಲ್ಲ ನೆನಪು ಮಾಡ್ಕೊಡ್ತಾ ಇರ್ತಾರೆ.
ಹಾ ಹಾ. ಖುಷಿ ಆಗತ್ತೆ,
ಆ, ಇಂತಹ ಒಂದು ಆ ಮನೆತನ, ಇಂತಹ ಒಂದು ಕುಟುಂಬದ ಆ ಸೊಸೆಯಾಗಿ ನಾನು ಇದ್ದೀನಿ ಅಂತ ಅನ್ನೋದು ಕೂಡ ನನಗೆ ಸಂತೋಷ. ಮತ್ತೆ ನಮ್ಮ ಕೊಪ್ಪಳದ ಎಲ್ಲ ಸಾಹಿತ್ಯಿಕ ವರ್ಗದವರು, ಎ ಎಂ ಮದರಿ ಆಗಿರ್ಬೋದು, ಮತ್ತೆ ಈಶ್ವರ ಹತ್ತಿ ಆಗಿರ್ಬೋದು, ಡಿ ಎಂ ಬಡಗೇರ್ ಆಗಿರ್ಬೋದು, ಆ ಮತ್ತೆ ಅಲ್ಲಮಪ್ರಭು ಬೆಟ್ಟದೂರ್ ಅವರು, ಆ ಸಾಹಿತಿಗಳು, ಹೋರಾಟಗಾರರು, ಮತ್ತೆ ಕವಿಗಳು, ಆ, ಬಂಡಾಯಕಾರರು, ಇಂತಹ ಎಲ್ಲ ಪರಿಸರ ನನಗೆ ಸಿಕ್ಕಿರೋದ್ರಿಂದ ಆ ನನಗೆ ಅವರೆಲ್ಲರ ಒಂದು ಪ್ರೋತ್ಸಾಹ ನನಗಿದೆ.
ಖುಷಿ ಆಗತ್ತೆ. ಕಾರ್ಯಕ್ರಮ ವೀಕ್ಷಣೆ ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗೆ, ಯುವ ಜನತೆಗೆ ಒಬ್ಬ ತಾಯಿಯಾಗಿ, ಒಬ್ಬ ಶಿಕ್ಷಕಿಯಾಗಿ ವಿಶೇಷ ರೀತಿಯಲ್ಲಿ ಒಂದು ಕಿವಿ ಮಾತನ್ನ ಹೇಳ್ತೀನಿ ಅಂತ ಹೇಳ್ತಿದ್ರಿ. ಏನ ಕಿವಿ ಮಾತು, ಯಾವ ವಿಶೇಷ ರೀತಿಯಲ್ಲಿ ಹೇಳ್ತೀರಿ?
ಇವತ್ತಿನ ದಿನಗಳಲ್ಲಿ ಬಹಳಷ್ಟು ಶಿಕ್ಷಣವನ್ನ ಪಡೆದಿದ್ದಾರೆ, ಎಲ್ಲರೂ ಶಿಕ್ಷಣವಂತರಾಗ್ತಾ ಇದ್ದಾರೆ, ಆ ಅದು ಒಪ್ಪಬೇಕಾಗಿರ್ತಕ್ಕಂಥ ಮಾತು. ಆದ್ರೆ ಇವತ್ತಿನ ಯುವ ಪೀಳಿಗೆ ಏನಾಗ್ತಾ ಇದೆ ಅಂತಂದ್ರೆ ದಾರಿ ತಪ್ತಾ ಇದೆ ಏನೋ ಅಂತ ಅನ್ಸುತ್ತೆ. ಆ ಬೇರೆ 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 ಹವ್ಯಾಸಗಳಾಗಿರ್ಬೋದು, ತಮ್ಮ ಬೇರೆ ಬೇರೆ ಒಂದು ಸಂಘ ಒಂದು ದೋಷ ಆಗಿರ್ಬೋದು. ಇಂತಹ ಒಂದು ವಿದ್ಯಾರ್ಥಿಗಳು ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಅವರಿಗೆ ಕನಸಿರೋದಿಲ್ಲ, ಆ ನಿಟ್ಟಿನಲ್ಲಿ ಅವ್ರ ಪ್ರಯತ್ನ ಇರೋದಿಲ್ಲ. ತಂದೆ ತಾಯಿಗಳು ಆ ಸಾಕಷ್ಟು ದುಡಿತಾರೆ, ಅದನ್ನ ಬಳಸ್ಕೊಂಡು ಮಜಾ ಮಾಡ್ಕೊಂಡು ಇರ್ಬೇಕು ಅನ್ನುವಂತಹ ಆ ಯುವಕರು ಕೂಡ ಇದ್ದಾರೆ, ಒಳ್ಳೆ ಭವಿಷ್ಯವನ್ನು ರೂಪಿಸ್ಕೊಳ್ಳುವಂತಹ ಯುವಕರು ಇದ್ದಾರೆ. ಆದ್ರೆ ಇಂಥ ಯುವಕರಿಗೆ ನಾನು ಏನ್ ಹೇಳ್ತೀನಿ ಅಂತಂದ್ರ, ತಮ್ಮ ಬದುಕನ್ನು ಕಟ್ಕೊಳ್ರಿ, ಬದುಕನ್ನು ಹಾಳು ಮಾಡ್ಕೊಳ್ಬೇಡ್ರಿ.
ಹಾ ಹಾ.
ಈ ಬದುಕು ದೇವರು ಕೊಟ್ಟಂತಹ ಒಂದು ಅಪರೂಪವಾಗಿರ್ತಕ್ಕಂತಹ ಅಮೂಲ್ಯವಾಗಿರ್ತಕ್ಕಂತಹ ಕೊಡುಗೆ, ಇದನ್ನ ಹಾಳು ಮಾಡ್ಕೊಳ್ಬಾರ್ದು. ಏನಾದ್ರೂ ಒಂದು ಸಾಧನೆ ಮಾಡ್ರಿ, ಒಳ್ಳೆ ವ್ಯಕ್ತಿಗಳಾಗಿರಿ, ಹಲವಾರು ದುಶ್ಚಟಗಳಿಂದ ದೂರ ಇರ್ರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮಕ್ಕಳು, ಇವತ್ತು ನಾನು ಮಕ್ಕಳ ಜೊತೆಗೆ ಒಡನಾಟ ಇದೆ, ಬಹಳ ಖುಷಿ ಪಡ್ತೀನಿ ಅವ್ರ ಜೊತೆಗೆ ಅಂತಂದ್ರೆ, ಅವರಿಂದ ನಾನು ಒಂದು ಏನ್ ತಿಳ್ಕೊಂಡಿದ್ದೀನಿ ಅಂತಂದ್ರೆ, ಇವತ್ತಿನ ಮಕ್ಕಳಿಗೆ ಗುರು ಹಿರಿಯರ ಬಗ್ಗೆ ಸ್ವಲ್ಪ ಗೌರವ ಕಡಿಮೆ ಆಗಿದೆ ಏನೋ, ಮತ್ತೆ ಆ ಈ ಸಂಬಂಧಗಳು, ಮಾನವೀಯ ಸಂಬಂಧಗಳು, ಇವುಗಳ ಬಗ್ಗೆ ಕೂಡ ಅವರಿಗೆ ಸ್ವಲ್ಪ ಕಾಳಜಿ, ಅರಿವು ಮೂಡಿಸ್ಬೇಕೇನೋ ಅಂತ ಅನ್ನುವಂತಹ ಮಾತನ್ನ ನಾನು ಹೇಳ್ತಾ, ಆ ಒಂದು ಈ ಕವಿತೆಯ ಮೂಲಕ ನಾನು ಒಂದು ಸಂದೇಶವನ್ನು ಕೊಡ್ತೀನಿ. ಏನು ಅಂತಂದ್ರೆ, ಮಗು ಐತಿ ಮನೆಯಾಗ, ಮಗು ಐತಿ ಮನೆಯಾಗ ಎಚ್ಚರಿರು ತಮ್ಮ, ಕೆಟ್ಟ ಚಟಗಳನ್ನೆಲ್ಲ ಬಿಟ್ಟು ಬಿಡು ಸುಮ್ಮ.
ಖಂಡಿತವಾಗ್ಲು. ಹಾ ಹಾ.
ನಿನ್ನನ್ನೇ ಅನುಕರಣೆ ಮಾಡೀತು ಮಗುವು, ಮಾಸದೆ ಇರಲೆಪ್ಪ ಬಾಳಲ್ಲಿ ನಗುವು. ಉತ್ತಮ ನಡೆನುಡಿ ನೀ ಅನುಸರಿಸು, ಎಡವಿ ಬೀಳದಾಂಗ ಕೈ ಹಿಡಿದು ನಡೆಸು.
ಹ್ಮ್ ಹ್ಮ್.
ಕರುಳಿನ ಕುಡಿ ಅದಕ ಹಂದಾರ ಬೇಕೋ, ಬೆಳೆಯುವ ಕುಡಿಯನ್ನು ಚಿವುಟುವುದ್ಯಾಕೋ. ಕಣ್ಣಲ್ಲಿ ಕಣ್ಣಿಟ್ಟು ಮಗುವನ್ನು ನೋಡು, ಮೇಣದ ಬೊಂಬೆಯ ನೀ ತಿದ್ದಿ ತೀಡು. ಆಕಾಶದೆತ್ತರಕ ಮಗು ಬೆಳೆಯಬೇಕು, ಅದರ ಸಿಹಿ ಫಲವನ್ನು ಜಗ ಉಣ್ಣಬೇಕು, ಅದರ ಸಿಹಿ ಫಲವನ್ನು ಜಗ ಉಣ್ಣಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ
ಆಹಾ, ಒಳ್ಳೆ ಕಿವಿ ಮಾತೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನಿಮ್ಮ ಸಾಹಿತ್ಯ ಸೇವೆ, ಶಿಕ್ಷಣ ಸೇವೆ ಹೀಗೆ ನಿರಂತರವಾಗಿ ಸಾಗ್ತಾ ಇರಲಿ. ಧನ್ಯವಾದಗಳು.
ಧನ್ಯವಾದ.